ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಸರ್ಕಾರ ಆದೇಶ ಮಾಡಿರುವ ಮಹನೀಯರ ಜಯಂತಿಗಳಿಗೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಜರಾಗದಿದ್ದರೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಕೂಡ್ಲಿಗಿ ತಹಸೀಲ್ದಾರರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ರೇಣುಕಾ ಅವರು ಮಾತಾಡ್ತಾ, ಈ ಸಂದರ್ಭದಲ್ಲಿ ಅಧಿಕಾರಿಗಳು ತಮ್ಮ ಒಂದು ವೈಯಕ್ತಿಕ ಕಾರಣ ನೀಡಿ ಎಲ್ಲೂ ಹೋಗಬಾರ್ದು, ಜಯಂತಿಗಳಿಗೆ ಹಾಜರಾಗಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಬನ್ನಿ ವೀಕ್ಷಕರೇ, ಅವ್ರು ಏನು ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು, ಏನು ಅವರು ಸರ್ಕಾರಕ್ಕೆ ಪತ್ರ ಬರಿತೀವಿ ಅಂತ ಎಚ್ಚರಿಕೆ ನೀಡಿದರು, ಬನ್ನಿ ನೋಡೋಣ.
ನಿಮ್ಮ ಸಮಾಜದವ್ರು ಇರ್ತಾರಲ್ಲ, ಅವರೆಲ್ಲರೂ ಇವತ್ತು ತಾಲೂಕು ಆಫೀಸಿಗೆ ಅವತ್ತಿನ ದಿನ ಬರಬೇಕು. 10 ಗಂಟೆಗೆ ಬಂದು ನಮ್ಮ ಜೊತೆಗಿದ್ದು, ನಾವು ನಿಮ್ಮ ಜೊತೆಗಿದ್ದು, ನಾವು ಹರಪಾದ ಅಪ್ಪಣ್ಣ ಜಯಂತಿಯನ್ನು ಫೋಟೋ ಇಟ್ಟು ಪೂಜೆ ಮಾಡುವ ಮೂಲಕ ಆಚರಣೆ ಮಾಡ್ತೀವಿ. ಸರಳವಾದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಹಾಗಾಗಿ ನಿಮ್ಮ ಈ ಯಾರಿದ್ದಾರೆ ಈ ಜಯಂತಿ ಒಂದು ಇದಕ್ಕೆ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಾನು ಕೇಳ್ಕೊತೀನಿ.
ನಾವು ಈ ಸತಿ ಇಲ್ಲ ಸರಳವಾಗಿ ಮಾಡ್ತಾ ಇದ್ವಿ. ಹೋದ ಸತಿ ನಮಗೆ ಅದು ತಾಲೂಕು ಆಫೀಸ್ ಕಡೆಯಿಂದ ಏನು ಅಮೌಂಟ್ ಕೊಟ್ಟಿಲ್ಲ ಮೇಡಮ್ ನಮಗೆ.
ಯಾವುದು
ತಾಲೂಕು ಜಯಂತಿ ನಮ್ಮ ಅರ್ಬ ಗ್ರಾಮದೊಳಗೆ ಮಾಡಿದ್ವಿ ಮೇಡಮ್. ನಾವು ಅರ್ಬ ಗ್ರಾಮ ಏನ್ರಿ
ಯಾವ ಇಲಾಖೆ ನೀವು?
ಇಲಾಖೆಯಲ್ಲಿ ಮೇಡಮ್ ಸಮಾಜದವ್ರು ಅರಬ್ಬಾವ್ಯಾರು.
ಸಮಾಜ ನಾವು ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೀವಿ. ಇವರು ಸಮಾಜದ ಮುಖಂಡರು, ಅವರು ತಾಲೂಕು ಉಪಾಧ್ಯಕ್ಷರಿಲ್ಲ, ಅವ್ರ ಕಾರಣದಿಂದ ಬಂದಿಲ್ಲ ಅವರು.
ಹೌದು,
ಅವ್ರ ಪರವಾಗಿ ನಾವು ಬಂದಿದ್ದೀವಿ. ಹೋದ ಸತಿ ನಾವು ಸುಮಾರು ಇವರೆಲ್ಲ ಮಾಧ್ಯಮದೆಲ್ಲ ಬಂದಿದ್ರು ಮೇಡಮ್, ಎಲ್ಲರೂ ಕರೆಸಿದ್ವಿ ನಾವೆಲ್ಲ. ಸುಮಾರು 1-1.5 ಲಕ್ಷ ಖರ್ಚು ಮಾಡಿ ಎಲ್ಲ ನಮ್ಮ ಊರಿನ ಮುಖಂಡರುಗಳು ಎಲ್ಲರನ್ನು ಕರೆಸ್ಬಿಟ್ಟು ಕೆಲವು ಅಧಿಕಾರಿಗಳನ್ನು ಬಂದಿದ್ರು ಮೇಡಮ್. ಆಮೇಲೆ ನಿಮ್ಮ ತಹಸೀಲ್ದಾರ್ ಸಾರಿಗೂ ಒಂದು ಮನವಿ ಕೊಟ್ಟಿದ್ವಿ, ಅವರು ಬರ್ಬೇಕಂತ ಹೇಳಿದ್ವಿ. ಅವರು ಕಾರಣಾಂತರದಿಂದ ಬಂದಿಲ್ಲ. ನಮ್ಮ ಶಾಸಕರು ಕೂಡ ಬರಲಿಲ್ಲ ಮೇಡಮ್ ಅವರು. ನಾವು ಊರಿನ ಎಲ್ಲರೂ ಸೇರ್ಬಿಟ್ಟು ಅಲ್ಲೇ ಗ್ರ್ಯಾಂಡಾಗಿ ಮಾಡಿದ್ವಿ. ಈ ವರ್ಷನೂ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿದ್ವಿ. ಆದ್ರೆ ಕಾರಣ ಬೇಡ, ಮುಂದಿನ ಸತಿ ಮಾಡೋಣ, ಈ ಸತಿ ಭಾಳ ಮತ್ತೆ ಅಮೌಂಟ್ ಬೇಕು, ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮುಂದಿನ ಸತಿ ಮಾಡೋಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ ಮೇಡಮ್. ಅದು ನಮಗೆ ಹೋದ ಸತಿ ಅಮೌಂಟು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಇದಾಗುತ್ತೆ ಮೇಡಮ್.
ಜನರು ಮತ್ತು ಸಮಾಜದವ್ರು ಸೇರ್ಕೊಂಡು ನಮ್ಮ ಆಫೀಸಲ್ಲಿ ಪೂಜೆ ಮಾಡ್ಬೇಕದನ್ನು. ಆ ಒಂದು ಸರ್ಕಾರದ ಆದೇಶ ಇದೆ. ನೀವು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಆಚರಣೆ ಮಾಡ್ಕೊಂತೀರ, ಇಲ್ಲಿ ಯಾರು ಬರೋದಿಲ್ಲ, ಹೌದಾ? ಎಲ್ಲ ಜಯಂತಿಗಳಿಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಮಾಡ್ಬೇಕನ್ನೋ ಒಂದು ಆದೇಶ ಇದೆ. ಎಲ್ಲರೂ ಈ ಸಲ ಭಾಗವಹಿಸ್ಬೇಕು ತಾಲೂಕು ಮಟ್ಟದ ಅಧಿಕಾರಿಗಳು.
ಒಂದ್ಸತಿ ಮಾತ್ರ ಅಲ್ಲಿ ತಾಲೂಕು ಆಫೀಸ್ ಮಾಡಿದ್ರು ಮೇಡಮ್, ಅಲ್ಲಿ ಮಾತ್ರ ಎಲ್ಲ ಅಧಿಕಾರಿಗಳು ಬಂದಿದ್ರು. ಬಟ್ ಇಲ್ಲಿ ಮೊನ್ನೆ ಹೋದ್ ಸತಿ ಮಾತ್ರ ಯಾವ್ದು ಅಧಿಕಾರಿ ಬಂದಿದ್ದಿಲ್ಲ ಮೇಡಮ್.
ನಾವು ಸೂಚನೆ ಕೊಟ್ಟೆ ಕೊಡ್ತಿದ್ದೀವಿ, ನೋಟಿಸು ಜಾರಿ ಮಾಡೀವಿ, ಹೌದ್ರಾ? ನಮ್ದೇನು ಕ್ರಮ ಇದೆಯೋ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಅದು ಲಾಸ್ಟ್ ಒಂದು ದಿವಸ ಅವ್ರಿಗೆ ಎಫೆಕ್ಟ್ ಆಗೋದು. ನಾವು ಹೇಳ್ತಾನೆ ಇದ್ದೀವಿ, ನಾವು ಪ್ರೊಸೀಡಿಂಗ್ಸು ಮಾಡ್ಕೊಂಡಿರ್ತೀವಿ, ನೋಟಿಸು ಜಾರಿ ಮಾಡೀವಿ ಬರ್ದೇ ಇರೋರಿಗೆ. ಅದು ಲಾಸ್ಟ್ ಯಾರಿಗೆ ಎಫೆಕ್ಟ್ ಆಗ್ತತೆ ಗೊತ್ತಿಲ್ಲ. ಹಾಗಾಗಿ ನಾವು ಪದೇ ಪದೇ ಹೇಳೋಕ್ಕೂ ನಮ್ಗೆ ಇಷ್ಟ ಆಗಲ್ಲ. ಯಾಕಂದರೆ ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಹೇಳಿಸ್ಕೊಳೋದು ಅಷ್ಟು ಸಮಂಜಸ ಅಲ್ಲ ಅಂತ ನನಗನ್ಸ್ತತಿ. ನಾವು ಹೇಳಕ್ಕೆ ಹೋಗ್ಬಾರ್ದು. ಒಂದ್ಸಲ ಹೇಳಿರ್ತೀವಿ, ಎರಡು ಸಲ ಅದು ನೋಟಿಸು ಜಾರಿ ಮಾಡಿವಿ, ಒಬ್ಬೊಬ್ರಿಗೆ 3-3 ನೋಟಿಸ್ ಜಾರಿ ಮಾಡಿವಿ.
ಆದರೂ ಅವರು ನೆಗ್ಲಿಜೆನ್ಸಿನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಬೇರೆ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಾಗ್ತದೆ.
ಆಮೇಲೆ ಗ್ರಾಮ ಪಂಚಾಯತಿಗಳು ಕೆಲವೊಂದು ಹಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿ ಮಾಡ್ತಾರೆ ಮೇಡಮ್, ಕೆಲವೊಂದು ಏರಿಯಾದ ಗ್ರಾಮ ಪಂಚಾಯತ್ ಒಳಗೆ ಮಾಡಲ್ಲ. ಅದು ನಾವು ಅವ್ರಿಗೆ ಒತ್ತಾಯ ಮಾಡಿದ್ರೆ ಅವ್ರು ಮಾಡ್ತಾರೆ.
ಕಡ್ಡಾಯವಾಗಿ ಮಾಡಲೇಬೇಕು. ಇಒ ಅದಕ್ಕೆ ಆಫೀಸರ್ ಇದ್ದಾರೆ, ಹೌದಾ? ಇಒ ಮಾಡಲೇಬೇಕು. ಯಾರು ಇರೋದು ಇಒ ಆಫೀಸಿಂದ? ನೀವು ಕಡ್ಡಾಯವಾಗಿ ಹೇಳ್ಬೇಕು, ತಿಳಿಸ್ಬೇಕು.
ಮಾಡ್ಸಿದ್ವಿ ಮೇಡಮ್, ಪ್ರತಿ ಸರ್ತಿ ರಿಪೋರ್ಟ್ ತಗೋತೀವಿ ಮೇಡಮ್. ಮಾಡಿ ಎಲ್ಲ ಕಡೆ ಎಲ್ಲ ಜಯಂತಿಗಳು ಆಚರಣೆ ಮಾಡಿ ವರದಿ ಕೊಡ್ತಾ ಇದ್ದಾರೆ.
ಎಲ್ಲ PDO ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಿ ನಮಗೆ ಆದೇಶ ಹಾಕ್ಬಿಡ್ರಿ.
ಆರ್ಡರ್ಸ್ ಮಾಡ್ತೀವಿ.
ಕಡ್ಡಾಯವಾಗಿ ಮಾಡಲೇಬೇಕದು.
ಅಲ್ಲ, ಮಾಡಿ ನಾವು ವರದಿ ತರಿಸ್ಕೊಡ್ತಾ ಇದ್ವಿ.
ಇಲ್ಲ ಮೇಡಮ್ ಸರ್, ನಾವು ಎಮ್ಮೆ ಹಸಿವು ಮೇಡಮ್, ಅವತ್ತಿನ ದಿನ ಹೋದ್ರೆ ಪೂಜೆನೇ ಮಾಡಿಲ್ಲ, ಒಂದು ವರ್ಷನೂ ಮಾಡಿಲ್ಲ.
ಮಡವಿಕಲ್ ಮಾಡಿದ್ರು.
ಫೋಟೋ ಇಟ್ಟು ಪೂಜೆ ಮಾಡಕ್ ನಿಮಗೆ ಅಷ್ಟೊಂದು ಇದ?
ಹಾಂ, ನಾವು ಎಮ್ಮೆ ಸ್ಕೂಲಾಗ ತೋರಿಸ್ರಿ ಬೇಕಾದ್ರೆ.
ಆಮೇಲೆ ಪ್ರತಿ ಒಂದು ಸ್ಕೂಲಿಗೂ ಗ್ರಾಮ ಪಂಚಾಯತಿ ಫೋಟೋ ಕೊಡ್ಸಿದ್ವಿ ಮೇಡಮ್.
ಸ್ಕೂಲ್ ಅಲ್ಲಪ್ಪ, ಪಂಚಾಯತಿ ನಮ್ದು, ಸ್ಕೂಲ್ ಅಲ್ಲ, ಮಡವಿಕಲ್ಲಾಗ ಮಾಡ್ತಾರ ಅದನ್ನ.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಯಾರು ಇದಾರೆ? ಪ್ರತಿ ಶಾಲೆಯಲ್ಲಿನೂ ನೀವು ಫೋಟೋ ಇಟ್ಟು ಪೂಜೆ ಮಾಡಕ BO order ಹಾಕಿದಾರಲ್ಲ,
ಇಲ್ಲ, ಪ್ರತಿ ಶಾಲೆ ಸರ್ಕ್ಯುಲರ್ ಹಾಕ್ರಿ ಮೇಡಮ್. ಅಲ್ಲ, ಸರ್ಕ್ಯುಲರ್ ಹಾಕ್ಬಿಟ್ಟು ಅಲ್ಲಿಂದ ರಿಪೋರ್ಟ್ ಬರುತ್ತೆ ಮೇಡಮ್.
ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಎಲ್ಲ ಸ್ಕೂಲ್ಗಳಲ್ಲಿ ಮಾಡ್ಬೇಕ್ರಿ.
ನಾವು ಸ್ಕೂಲಲ್ಲಿ ಇಡೀ 3 ವರ್ಷನೂ ಹೋಗಿದ್ದೀನಿ ಸ್ಕೂಲಾಗ. ಅವತ್ತಿನ ದಿನ ಏನೇ ಇಲ್ಲ ಮೇಡಮ್ ಅಲ್ಲಿ ಎಮ್ಮೆ.
ನೋಡ್ರಿ, ಹೇಳ್ರಿ, ಯಾರು ಅವರು?
ಸ್ಕೂಲಾಗ ಇದೇ ಥರ ಪ್ರಾಬ್ಲಮ್ ಇದೆ ಮೇಡಮ್.
ನಾವು ಉದ್ದೇಶ ಬಿಟ್ಟು ಹೋಗಿದ್ದೀನಿ.
ಸಲ ಆ ಥರ ಏನಾರಿದ್ರೆ ನಾವು ಸರ್ಕಾರಕ್ಕೆ ವರದಿ ಮಾಡ್ಬಿಡ್ತೀವಿ.
ಪಂಚಾಯತ್ಗಳೇ ಮಾಡ್ತಾರೆ ಬಿಡ್ರಿ, ನಾವು ಅಟೆಂಡ್ ಆಗಿದ್ದೀವಿ.
ನಿಮಗೆ ಇಲ್ಲಿ DC ಅವ್ರಿಗೆ ಕಳಿಸಿದ್ರು ಏನು ಎಫೆಕ್ಟ್ ಆಗ್ತಾ ಇಲ್ಲ. ಇನ್ನು ಮುಂದೆ ಸರ್ಕಾರಕ್ಕೆ ಕಳಿಸ್ಬಿಡ್ತೀವಿ ನಾವು ಅಷ್ಟೇ. ಕಡ್ಡಾಯವಾಗಿ ಮಾಡ್ಬೇಕಂದ್ರೆ ಮಾಡ್ಬೇಕು ಅಷ್ಟೇ.
ನಮ್ಮ ಸಮಾಜ ವತಿಯಿಂದನೂ ಫೋಟೋಗಳು ಕೊಡ್ಸಿದ್ವಿ ಮೇಡಮ್. ಕೆಲವೊಂದು ಸ್ಕೂಲ್ಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಕೊಡಿಸಿದ್ವಿ ಮೇಡಮ್.
ನಾವು ಪಂಚಾಯತ್ ಒಳಗೆಲ್ಲ ಫೋಟೋ ದೊಡ್ಡದಾಗಿ ನಾವು ಕೊಡ್ಸಿದ್ದೀವಿ ಮೇಡಮ್.
ಮತ್ತೆ ಯಾಕ್ರಿ ಪಂಚಾಯತಿಯಲ್ಲಿ ಪೂಜೆ ಮಾಡಲ್ಲ ನೀವು?
ಮಾಡ್ತೀವಿ ಮೇಡಮ್.